ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸಂಚಿಕೆಯಲ್ಲಿ ನಾವು brahma gayatri mantra ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಬ್ರಹ್ಮ ಗಾಯತ್ರಿ ಮಂತ್ರವು ಓಂ ವೇದಾತ್ಮನಾಯ ವಿದ್ಮಹೇ ಹಿರಣ್ಯಗರ್ಭಾಯ ಧೀಮಹಿ ತನ್ನೋ ಬ್ರಹ್ಮ ಪ್ರಚೋದಯಾತ್. ಈ brahma gayatri ಮಂತ್ರವನ್ನು ಪ್ರತಿದಿನವೂ ಸಾವಿರ ಸಲದಂತೆ ಜಪಿಸುತ್ತಾ ಇದ್ದರೆ ಜ್ಞಾನದ ಬೆಳವಣಿಗೆಯೂ ಆಗುತ್ತದೆ. ಈ ಮಂತ್ರದ ಜಪದಿಂದ ಹೊಸ ಕಲ್ಪನೆಗಳು ಮೂಡುತ್ತವೆ ಮತ್ತು ಸೃಜನಾತ್ಮಕತೆ ಹೆಚ್ಚಲು ಸಹಾಯವಾಗುತ್ತದೆ. ಮನಸ್ಸಿಗೆ ಆಂತರಿಕ ಶಾಂತಿ ನೀಡುವುದರಿಂದ ಚಿಂತೆ ಮತ್ತು ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಬ್ರಹ್ಮ ಗಾಯತ್ರಿ ಮಂತ್ರವು ಜ್ಞಾನ ಮತ್ತು ಆತ್ಮಬೋಧನೆಯನ್ನು ಉಂಟು ಮಾಡಿ ಪರಮಜ್ಞಾನ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ದಾರಿ ತೋರುತ್ತದೆ.
ಈ ಬ್ರಹ್ಮ
gayatri ಮಂತ್ರದ ಜಪದ ಮೂಲಕ ಕರ್ಮಶುದ್ಧೀಕರಣವಾಗಿ ಪಾಪ ಪರಿಹಾರ ಮತ್ತು ಪುಣ್ಯ ಸಂಚಯವು ಸಾಧ್ಯವಾಗುತ್ತದೆ. ಇದಲ್ಲದೆ ಧ್ಯಾನ ಮತ್ತು ಮಂತ್ರಜಪದಿಂದ ತೀಕ್ಷ್ಣ ಬುದ್ಧಿ ಮತ್ತು ಮನೋನಿಗ್ರಹವು ಉಂಟಾಗಿ ಒಬ್ಬ ವ್ಯಕ್ತಿಯ ಜೀವನವು ಸಮಾಧಾನದಿಂದ ಕೂಡಿರಲು ಕಾರಣವಾಗುತ್ತದೆ. ಈ ಜಪವನ್ನು ಬ್ರಹ್ಮ ಗಾಯತ್ರಿ ಮಂತ್ರದ ಯಂತ್ರವನ್ನು ಬರೆದು ಮಂಗಳ ದ್ರವ್ಯಗಳಿಂದ ಪೂಜೆಯನ್ನು ಮಾಡಿ ಯಂತ್ರದ ಸಾನ್ನಿಧ್ಯದಲ್ಲಿ ಜಪವನ್ನು ಮಾಡಬೇಕು. ಉಚಿತವಾಗಿ ಈ brahma gayatri ಯಂತ್ರವನ್ನು ಪಡೆಯಲು ನಮ್ಮ ವಾಯುತತ್ವ ಕುಟುಂಬಕ್ಕೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಇಮೇಲ್ ಅಥವಾ ವಾಟ್ಸಾಪ್ನ ಮೂಲಕ ಸಂಪರ್ಕಿಸಿ, ಒಂದು ಕಮೆಂಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.